ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟ್ರಲ್ಲಿ ಬರ್ತಕ್ಕಂತಹ history D S C ten ಆಧುನಿಕ ಯುರೋಪಿನ ಇತಿಹಾಸ. ಇದರಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದ ಕ್ವಶನ್ಗಳೇನಂದ್ರೆ ಹತ್ತು ಮತ್ತು ಹದಿನೈದು ಅಂಕದ ಪ್ರಶ್ನೋತ್ತರಗಳು ಯಾವ ರೀತಿಯಾದಂಥ ಬರೀಬೇಕು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಮೊದಲನೇ ಕ್ವಶನ್ ಏನಪ್ಪ ಅಂತಂದ್ರೆ ಫ್ರಾನ್ಸ್ ಕ್ರಾಂತಿಯ ಕಾರಣಗಳು ಹಾಗೂ ಪರಿಣಾಮಗಳು ಅಂತಕ್ಕಂಥದ್ದು ನಿಮ್ಗೆ ಕೇಳಿದ್ರಪ್ಪ ಅಂತಂದ್ರೆ ಅಲ್ಲೇನಂದ್ರೆ ಮೊದಲನೇದಾಗಿ ಕಾರಣಗಳು ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಮೊದಲನೇ ಕಾರಣ ರಾಜಕೀಯ ಕಾರಣ, ಎರಡು ಸಾಮಾಜಿಕ ಕಾರಣ, ಮೂರು ಆರ್ಥಿಕ ಕಾರಣ, ನಾಲ್ಕು ಅಮೇರಿಕಾ ಕ್ರಾಂತಿಯ ಪ್ರಭಾವ, ಐದು ತತ್ವಜ್ಞಾನಿಗಳ ಪ್ರಭಾವ, ಆರು ಇತರ ಕಾರಣಗಳು. ಇವೆಲ್ಲ ಏನಂದ್ರೆ ಈ ಒಂದು ಫ್ರಾನ್ಸ್ ಕ್ರಾಂತಿ ಏನಪ್ಪ ಅಂತಂದ್ರೆ ಕ್ರಾಂತಿ ನಡಿಬೇಕಾದ್ರೆ ಇವೆಲ್ಲ ಕಾರಣಗಳದು. ಇನ್ನು ಅದೇ ರೀತಿಯಾದಂಥ ಅದಕ್ಕೆ ಪರಿಣಾಮಗಳು ಸಹಿತ ಕೇಳಿದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಮೊದಲನೇ ಪರಿಣಾಮ ಏನಂದ್ರೆ ರಾಜಪ್ರಭುತ್ವದ ಅಂತ್ಯ ಹಾಗೂ ಪ್ರಜಾಪ್ರಭುತ್ವದ ಉಗಮ, ಇದು ಒಂದು ಪರಿಣಾಮ. ಇನ್ನು ಎರಡು ನೆಪೋಲಿಯನ್ ಏಳಿಗೆ, ಮೂರು ಮಾನವ ಮಾನವನ ಹಕ್ಕುಗಳ ಘೋಷಣೆ, ಸ್ವಾತಂತ್ರ್ಯ ಸಮಾನತೆ ಮತ್ತು ಭಾತೃತ್ವಗಳ ಏಳಿಗೆ, ರಾಷ್ಟ್ರೀಯತೆಯ ಉಗಮ, ಧಾರ್ಮಿಕ ಸಂಪೂರ್ಣತೆಯನ್ನು ಮೂಡಿಸುವುದು, ಉಳಿಗಮಾನ್ಯ ಪದ್ಧತಿಯ ಅಂತ್ಯ, ಸಮಾಜವಾದದ ಉಗಮ, ಅಪಾರ ಸಂಪತ್ತು ಮತ್ತು ಬೇವುಗಳ ನಾಶ, ರೊಮ್ಯಾಂಟಿಸಮ್ ಚಳುವಳಿಯ ಉಗಮ. ಇದು ಪರಿಣಾಮ ಹಾಗೂ ಕಾರಣಗಳೇನಪ್ಪ ಅಂತಂದ್ರೆ ಈ ಒಂದು ಫ್ರಾನ್ಸ್ ಕ್ರಾಂತಿಯ ಕಾರಣ ಹಾಗೂ ಪರಿಣಾಮಗಳು. ಇನ್ನು ನೆಪೋಲಿಯನ್ನ ಸುಧಾರಣೆಗಳನ್ನು ಬರೆಯಿರಿ ಅಂತಕ್ಕಂಥದ್ದು ಕೇಳಿದ್ರೆ ಮೊದಲಾದ್ರೆ ಅವನ ಜೀವನ, ನೆಪೋಲಿಯನ್ನ ಏಳಿಗೆ, ನೆಪೋಲಿಯನ್ನ ಯುದ್ಧಗಳು, ನೆಪೋಲಿಯನ್ನ ಇಟಲಿಯ ದಂಡಯಾತ್ರೆ, ಈಜಿಪ್ಟ್ ದಂಡಯಾತ್ರೆ, ಚಕ್ರವರ್ತಿಯಾಗಿ ನೆಪೋಲಿಯನ್. ಇಷ್ಟು ಏನಂದ್ರೆ ಇವನ ಸುಧಾರಣೆಗಳು. ಇನ್ನು ನೆಕ್ಸ್ಟ್ ನೆಪೋಲಿಯನ್ನ ಅವನತಿಗೆ ಕಾರಣಗಳನ್ನು ಬರೆಯಿರಿ ಅಂತಕ್ಕಂಥ ಕೇಳಿದ್ರೆ ಮೊದಲನೇದಾಗಿ ಅತಿಯಾದ ಮಹತ್ವಾಕಾಂಕ್ಷೆ, ದಂಡಾತರ ಪದ್ಧತಿ, ಪರ್ಯಾಯ ದ್ವೀಪದ ಕದನ, ಕ್ಯಾಥೋಲಿಕರ ವಿರೋಧ, ಭಯದ ಸಾಮ್ರಾಜ್ಯ, ರಷ್ಯಾ ದಂಡಯಾತ್ರೆ, ಬಂಧು ಮಿತ್ರರ ದ್ರೋಹ, ಬ್ರಿಟಿಷ್ ನೌಕಾಪಡೆಯ ನಿರ್ಲಕ್ಷ್ಯ. ಇವೆಲ್ಲ ಏನಂದ್ರೆ ಇವನ ಅವನತಿಯ ಕಾರಣಗಳು. ಇನ್ನೇನಂದ್ರೆ ನೆಪೋಲಿಯನ್ನ ಸುಧಾರಣೆಗಳು ಅಂತಕ್ಕಂಥದ್ದು ಕೇಳಿದ್ರೆ ಇಲ್ಲಿ ಪಾಯಿಂಟ್ ಹಾಕಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಆಡಳಿತಾತ್ಮಕ ಸುಧಾರಣೆಗಳು, ಎರಡು ನ್ಯಾಯಾಂಗದ ಸುಧಾರಣೆಗಳು, ಮೂರು ಧಾರ್ಮಿಕ ಸುಧಾರಣೆ, ನಾಲ್ಕು ಆರ್ಥಿಕ ಸುಧಾರಣೆ, ಇದು ಲೋಕೋಪಯೋಗಿ ಕಾರ್ಯಗಳು, ಕಲೆ ಮತ್ತು ವಾಸ್ತುಶಿಲ್ಪ, ಶಿಕ್ಷಣ ಸುಧಾರಣೆಗಳು, ನೆಪೋಲಿಯನ್ನ ವ್ಯಕ್ತಿತ್ವ ಅಂತಕ್ಕಂಥ ಈ ಒಟ್ಟು ಏನಪ್ಪ ಅಂತಂದ್ರೆ ನೆಪೋಲಿಯನ್ನ ಸುಧಾರಣೆಗಳು. ಇನ್ನೇನಪ್ಪ ಅಂತಂದ್ರೆ ನೆಕ್ಸ್ಟ್ ಕ್ವಶನ್ನ ಪ್ರಿನ್ಸ್ ಮೆಟರ್ನಿಕ್ ಜೀವನ ಮತ್ತು ಸಾಧನಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಿದ್ರಪ್ಪ ಅಂತಂದ್ರೆ ಇಲ್ಲೇನಂದ್ರೆ ಪಾಯಿಂಟ್ ಹಾಕಿ ಏನಂದ್ರೆ ಅದ್ರ ಬಗ್ಗೆ ನೀವು ವಿವರಣೆ ಕೊಡಬೇಕಾಗ್ತದೆ. ಮೊದಲನೇದಾಗಿ ಏನಂದ್ರೆ ಆರಂಭಿಕ ಜೀವನ ಹಾಕ್ಬೇಕಾ, ಅದಾದ ಬಳಿಕ ಮೆಟರ್ನಿಕ್ನ ನೀತಿ, ಅದಾದ ಬಳಿಕ ಮೆಟರ್ನಿಕ್ನ ಆಂತರಿಕ ನೀತಿ ಹಾಕಬೇಕು, ಅದಾದ ಬಳಿಕ ಅವನ ಮೆಟರ್ನಿಕ್ನ ವಿದೇಶಾಂಗ ನೀತಿ, ಯಾರ್ಯಾರ ಜೊತೆ ವಿದೇಶಾಂಗ ನೀತಿಗಳನ್ನು ನಡೆಸಿದ್ರಪ್ಪ ಅಂತಂದ್ರೆ ಮೊದಲ ಮೆಟರ್ನಿಕ್ ಮತ್ತು ವಿಯೆನ್ನಾ ಸಭೆ ನಡೆಸಿದ್ರು. ನಾಲ್ಕು ರಾಷ್ಟ್ರಗಳ ಒಕ್ಕೂಟ ಆಯಿತು. ಮೆಟರ್ನಿಕ್ ಮತ್ತು ಜರ್ಮನಿಯ ನಡುವೆ, ಮೆಟರ್ನಿಕ್ ಮತ್ತು ಇಟಲಿಯ ನಡುವೆ, ಮತ್ತು ಮೆಟರ್ನಿಕ್ ಮತ್ತು ಸ್ಪೇನ್ ನಡುವೆ, ಮೆಟರ್ನಿಕ್ ಮತ್ತು ರಷ್ಯಾ, ಮೆಟರ್ನಿಕ್ ಮತ್ತು ಫ್ರಾನ್ಸ್, ಮೆಟರ್ನಿಕ್ ಹಾಗೂ ಇಂಗ್ಲೆಂಡ್. ಮತ್ತೇನಂದ್ರೆ ಮೆಟರ್ನಿಕ್ನ ಪತನ ಆಯಿತು. ಮೆಟರ್ನಿಕ್ನ ಪತನಕ್ಕೆ ಕಾರಣಗಳು ಅಂತಕ್ಕಂಥದ್ದು ಬರೆದ್ಬಿಟ್ರೆ ಇವೇನಂದ್ರೆ ಪ್ರಿನ್ಸ್ ಮೆಟರ್ನಿಕ್ ಜೀವನ ಮತ್ತು ಅವನ ಸಾಧನೆಗಳು ವಿವರಣೆ ಕೊಡಬಹುದು. ಇನ್ನು ಪೌರತ್ಯ ಸಮಸ್ಯೆಯ ಅರ್ಥ, ಸ್ವರೂಪ, ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿರಿ. ಇಲ್ಲೇನಪ್ಪ ಅಂತಂದ್ರೆ ಮೊದಲನೇದಾಗಿ ನೀವು ಪೀಠಿಕೆ ಹಾಕಿ ಬರೀತೀರಾ, ಅದಾದ ಬಳಿಕ ಪೌರತ್ಯ ಸಮಸ್ಯೆಯ ಅರ್ಥ ಬರಿತೀರಿ, ಅದಾದ ಬಳಿಕ ಸ್ವರೂಪ ಬರೀರಿ, ಅದಾದ ಬಳಿಕ ಕಾರಣಗಳಂತ ಹಾಕಿ ಮೊದಲನೇ ಕಾರಣ ಫ್ರಾನ್ಸ್ ಮಹಾಕ್ರಾಂತಿಯ ಪ್ರಭಾವ, ಎರಡು ಅಟೋಮನ್ ಸಾಮ್ರಾಜ್ಯದ ಅವನತಿ, ಟರ್ಕಿ ಸುಲ್ತಾನರ ದುರು ದುರಾಡಳಿತ, ಮತ್ತು ಅಗ್ರ ರಾಷ್ಟ್ರಗಳ ಹಿತಾಸಕ್ತಿ, ಬೌದ್ಧಿಕ ಬೆಳವಣಿಗೆ, ಇವೆಲ್ಲ ಏನಂದ್ರೆ ಕಾರಣಗಳು. ಇನ್ನು ಪರಿಣಾಮಗಳಂದ್ರೆ ಸೋಬಿಯನ್ನರ ಸ್ವಾತಂತ್ರ್ಯ ಹೋರಾಟ, ಗ್ರೀಕರ ಸ್ವಾತಂತ್ರ್ಯ ಹೋರಾಟ, ನವರಿನ ಕಾಳಗ, ರಷ್ಯಾ ಮತ್ತು ಟರ್ಕಿಗಳ ಯುದ್ಧ. ಇದೆಲ್ಲ ಏನಂದ್ರೆ ಪೌರತ್ಯ ಸಮಸ್ಯೆಯ ಕಾರಣ ಹಾಗೂ ಪರಿಣಾಮಗಳು. ಇನ್ನೇನಂದ್ರೆ ನೆಕ್ಸ್ಟ್ ಕ್ವಶನ್, ಕ್ರಿಮಿಯ ಯುದ್ಧದ ಕಾರಣ ಹಾಗೂ ಪರಿಣಾಮಗಳನ್ನು ವಿವರಿಸಿರಿ ಅಂತಕ್ಕಂಥ ನಿಮಗೆ ಕೇಳಿದ್ರಪ್ಪ ಅಂತಂದ್ರೆ ಮೊದಲನೆಯ ಕಾರಣನಂದ್ರೆ ರಷ್ಯಾದ ವಿಸ್ತರಣಾ ನೀತಿ, ಎರಡು ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆಯ ಕಲಹ, ಮೂರನೇ ನೆಪೋಲಿಯನ್ನ ಆಕ್ರಮಣ, ಟರ್ಕಿ ಸುಲ್ತಾನರ ಅಸಮರ್ಥತೆ, ಇನ್ನು ತತ್ಕ್ಷಣದ ಕಾರಣ. ಇನ್ನು ಅದರ ಪರಿಣಾಮಗಳನ್ನು ನೋಡೋದಾದ್ರೆ ಟ್ರಿಪೋಯ ಯುದ್ಧದ ಘಟನೆಗಳು, ಪ್ಯಾರಿಸ್ ಒಪ್ಪಂದ, ಕ್ರಿಮಿಯ ಯುದ್ಧದ ಪರಿಣಾಮಗಳು. ಇನ್ನು ನೆಕ್ಸ್ಟ್ ಕ್ವಶನ್ ಅಂದ್ರೆ ನೆಪೋಲಿಯನ್ನ ಪತನಕ್ಕೆ ಕಾರಣಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥ ನೋಡಿದ್ರೆ ಮೊದಲ ಅವನ ಮಹತ್ವಾಕಾಂಕ್ಷೆ, ಎರಡು ವೈಭವದ ಪುನರ್ವ್ಯವಸ್ಥೆ, ತಟಸ್ಥ ನೀತಿ, ಮೆಕ್ಸಿಕೋ ದುಸ್ಸಾಹಸ, ಅತಿಯಾದ ಧರ್ಮ ಪ್ರಚಾರ, ಅತಿಯಾದ ನಿರಂಕುಶ ರಾಜಪ್ರಭುತ್ವ, ಅನಾವಶ್ಯಕ ಯುದ್ಧಗಳು, ತತ್ವರಹಿತ ವಿದೇಶಾಂಗ ನೀತಿ, ನೆಪೋಲಿಯನ್ನ ವ್ಯಕ್ತಿತ್ವ. ಇವೆಲ್ಲ ಏನಪ್ಪ ಅಂತಂದ್ರೆ ಒಂದು ನೆಪೋಲಿಯನ್ನ ಪತನಕ್ಕೆ ಕಾರಣಗಳು.
ಇನ್ನು ಎಂಟನೇ ಕ್ವಶನ್, ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಕ್ರಾಂತಿಯ ಸಾಮಾಜಿಕ ಕಾರಣಗಳ ತತ್ವಜ್ಞಾನಿಗಳ ಪ್ರಭಾವ. ಇಲ್ಲೇನಂದ್ರೆ ಫ್ರಾನ್ಸ್ ಕ್ರಾಂತಿಯ ಮೊದಲ ಹಂತ ಏನಂದ್ರೆ ಹದಿನೇಳುನೂರ ಎಂಬತ್ತೊಂಬತ್ತರಿಂದ ತೊಂಬತ್ತೊಂದರವರೆಗೆ ಆಯಿತು. ಅಲ್ಲಿ ಏನಪ್ಪ ಅಂತಂದ್ರೆ ಮೊದಲೇ ಹಂತದಾಗ ಪ್ರಜಾಪ್ರತಿನಿಧಿ ಸಭೆ, ರಾಷ್ಟ್ರೀಯ ಸಭೆ, ಟೆನ್ನಿಸ್ ಕೋರ್ಚಿನ ಟೆನ್ನಿಸ್ ಕೋರ್ಚಿನ ಪ್ರತಿಜ್ಞೆ, ಮತ್ತು ಬ್ಯಾಸ್ಮಿತ್ ಕಾರಾಗೃಹದ ಪತನ, ಆಗಸ್ಟ್ ನಾಲ್ಕರ ಘೋಷಣೆ. ಇಲ್ಲೇನಂದ್ರೆ ನೆಕ್ಸ್ಟ್ ಕ್ವಶನ್, ಕೈಗಾರಿಕಾ ಕ್ರಾಂತಿಗೆ ಕಾರಣಗಳು. ಇಲ್ಲಿ ಮೊದಲನೇ ಕಾರಣ ಏನಪ್ಪ ಅಂತಂದ್ರೆ ಭೌಗೋಳಿಕ ಸಂಶೋಧನೆಗಳ ಪ್ರಭಾವ, ಭೌಗೋಳಿಕ ಸಂಶೋಧನೆಗಳ ಪ್ರಭಾವ, ಪುನರುಜ್ಜೀವನದ ಪರಿಣಾಮ, ವಸ್ತುಗಳ ಬೇಡಿಕೆಯಲ್ಲಿ ಹೆಚ್ಚಳ, ಅವಶ್ಯಕತೆಗೆ ಎಲ್ಲ ಸಂಶೋಧನೆಗಳ ಮೂಲ ಮೂಲ ಸಾರಿಗೆ ಪದ್ಧತಿಯಲ್ಲಿ ಪ್ರಗತಿ, ಕಚ್ಚಾ ವಸ್ತುಗಳ ಲಭ್ಯತೆ, ಕೃಷಿಯಲ್ಲಿ ಬದಲಾವಣೆ, ಕಾರ್ಮಿಕರ ಲಭ್ಯತೆ. ಇವೆಲ್ಲವೇನಪ್ಪ ಅಂತಂದ್ರೆ ಕೈಗಾರಿಕಾ ಕ್ರಾಂತಿಯ ಇದೇನಪ್ಪ ಕಾರಣಗಳಾದವು. ಇನ್ನೇನಪ್ಪ ಅಂತಂದ್ರೆ ಸಮಾಜವಾದದ ತತ್ವಗಳು. ಸಮಾಜವಾದ ತತ್ವಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥ ನೋಡೋದಾದ್ರೆ ಸಮಾಜಕ್ಕೆ ಪ್ರಾಮುಖ್ಯತೆ, ಉತ್ಪಾದನಾಂಗಗಳ ರಾಷ್ಟ್ರೀಕರಣ, ವರ್ಗರಹಿತ ಸಮಾಜ, ಸಮಾನತೆಯ ತತ್ವ, ಬಂಡವಾಳಶಾಹಿಗೆ ವಿರೋಧ, ಇವೆಲ್ಲವೇನಂದ್ರೆ ಸಮಾಜದ ತತ್ವಗಳು. ಇನ್ನು ಉದಾರವಾದದ ಬೆಳವಣಿಗೆ ಕುರಿತು ಚರ್ಚಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ಮೊದಲನೇದಾಗಿ ಉಗಮ ಮತ್ತು ಬೆಳವಣಿಗೆ ಬರೀರಿ. ಅದಾದ ಬಳಿಕ ಉದಾರವಾದದ ಮೂಲ ತತ್ವಗಳಂತಕ್ಕಂಥ ಹಾಕಿ ವ್ಯಕ್ತಿ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ಹಣಕಾಸಿನ ಸ್ವಾತಂತ್ರ್ಯ, ಜನತಾ ಪರಮಾಧಿಕಾರ. ಇನ್ನು ಉದಾರವಾದದ ಲಕ್ಷಣಗಳು: ಒಂದು ಸಾಂಪ್ರದಾಯಿಕ ಉದಾರವಾದ, ಎರಡು ಆಧುನಿಕ ಉದಾರವಾದ. ಏನಂದ್ರೆ ಉದಾರವಾದದ ಬೆಳವಣಿಗೆ ಕುರಿತು ಚರ್ಚೆ ಮಾಡಿದವು. ಇಷ್ಟು ತನಕ ಏನಪ್ಪ ಅಂತಂದ್ರೆ ಹತ್ತರಿಂದ ಹದಿನೈದು ಅಂಕಗಳ ಏನಪ್ಪ ಅಂತಂದ್ರೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುವಂಥ ಪ್ರಶ್ನೆಗಳೇನಂದ್ರೆ ಅದರ ಸಹಿತ ಉತ್ತರಗಳಾಗಿದ್ದವು. ಇಷ್ಟು ಏನಂದ್ರೆ ಆಧುನಿಕ ಯುರೋಪಿನ ಇತಿಹಾಸದಲ್ಲಿ ಬರುವಂಥ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ ಆನ್ಸರ್ಸ್ಗಳು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಐದನೇ ಸೆಮ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಆ್ಯಂಡ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೆತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.